ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಒಲವಿನ ಮಾನ್ವಿತಾ ಯೂಟ್ಯೂಬ್ ಚಾನೆಲ್. ನೆಲ ನುಡಿ ನಡೆಯ ಸೋಪಾನ, ಪ್ರತಿಭೆ ವಿದ್ವತ್ ವಿಶೇಷತೆಗಳ ಭೂಮಿಕೆ, ಅಗ್ಗದ ಪ್ರಚಾರದಿಂದ ದೂರ, ಸಜ್ಜನಿಕೆಗಂತೂ ತೀರಾ ಹತ್ತಿರ, ಸಂಸ್ಕೃತಿ ಪರ ಸುದ್ದಿಯ ಸಾಕಾರ, ಇದೇ ನಿಮ್ಮ ಮಾನ್ವಿತಾಳ ಆಕಾರ. ನಾನು ನಿಮ್ಮ ನಲ್ಮೆಯ ನರೇಶ್ ಶೆಟ್ಟಿ, ಮಾನ್ವಿತಾಳ ಮುಖವಾಣಿಯಾಗಿ ನಿಮ್ಮ ಮುಂದಿರುವವನು, ವಿಶೇಷ ವಿಷಯದೊಂದಿಗೆ ಜೊತೆಯಾಗುವವನು. ಅಂಕೋಲಾದ ವಂದಿಗೆಯ ಶ್ರೀಯುತ ವಿ ಡಿ ನಾಯಕ್ರವರಿಗೆ ಬಾಪು ಸದ್ಭಾವನಾ ಪುರಸ್ಕಾರ ಪ್ರದಾನ. ಇಲ್ಲಿನ ಶ್ರೀರಾಮ ಸ್ಟಡಿ ಸರ್ಕಲ್ಲಿನ ಬಂಗಾರಮಕ್ಕಿ ಶ್ರೀ ವೀರಾಂಜನೇಯ ಸಭಾಭವನದಲ್ಲಿ ವಿಶ್ರಾಂತ ಅಧ್ಯಾಪಕ ನಾಡು ಮಾಸ್ಕೆರೆಯ ವಿ ಡಿ ನಾಯಕ್ ವಂದಿಗೆಯವರಿಗೆ ಬಾಪು ಸದ್ಭಾವನಾ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದನ್ನ ಪ್ರದಾನಗೊಳಿಸಲಾಯಿತು. ಉತ್ತರ ಕನ್ನಡ ಜಿಲ್ಲೆಯ ಟಾಪ್ ಒನ್ ಹಾಗೂ ನಾಡಿನ ಟಾಪ್ ಟೆನ್ ಸ್ಪರ್ಧಾತ್ಮಕ ತರಬೇತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಅಂಕೋಲಾದ ಪ್ರತಿಷ್ಠಿತ ಶ್ರೀರಾಮ್ ಸ್ಟಡಿ ಸರ್ಕಲ್ಲಿನ ದಶಮಾನೋತ್ಸವದ ಸ್ಮೃತಿಯಾಗಿ ಗಾಂಧಿ ಶತಮಾನೋತ್ತರ ಸುವರ್ಣ ಮಹೋತ್ಸವದ ವರ್ಷದಿಂದ ಪ್ರತಿ ವರ್ಷವೂ ಅಸಾಮಾನ್ಯ ಸಾಧಕರನ್ನ ಗುರುತಿಸಿ ಗಾಂಧಿ ಮಾಸದಲ್ಲಿ ಅಂಕೋಲಾದ ನವಕರ್ನಾಟಕ ಸಂಘದ ಸಹಯೋಗದಲ್ಲಿ ನೀಡಲಾಗುತ್ತಿರುವ ಬಾಪು ಸದ್ಭಾವನಾ ಪುರಸ್ಕಾರಕ್ಕೆ ಈ ವರ್ಷ ನಾಡಿನ ಹೆಸರಾಂತ ಸಾಹಿತಿಗಳಾದ ಭಟ್ಕಳದ ಡಾಕ್ಟರ್ ಸೈಯದ್ ಜಮೀರುಲ್ಲಾ ಶರೀಫ್ ಹಾಗೂ ಶೈಕ್ಷಣಿಕ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ ಸಮಾಜಮುಖಿ ವ್ಯಕ್ತಿತ್ವದ ವಿಶ್ರಾಂತ ಅಧ್ಯಾಪಕರಾದ ಅಂಕೋಲಾದ ವಂದಿಗೆಯ ನಿವಾಸಿ ಶ್ರೀಯುತ ವಿ ಡಿ ನಾಯಕ್ರವರನ್ನ ಆಯ್ಕೆ ಸಮಿತಿಯು ಆಯ್ಕೆಗೊಳಿಸಿತ್ತು. ಕಾರ್ಯನಿಮಿತ್ತ ಶರೀಫರ ಅನುಪಸ್ಥಿತಿಯಲ್ಲಿ ಶರೀಫರಿಗೆ ಪುರಸ್ಕಾರ ಪ್ರದಾನವನ್ನ ನಂತರದಲ್ಲಿ ಭಟ್ಕಳದ ಅವರ ಮನೆಯಂಗಳದಲ್ಲಿಯೇ ಪ್ರದಾನಗೊಳಿಸಲು ನಿರ್ಧರಿಸಿ ವಿ ಡಿ ನಾಯಕರೊಬ್ಬರಿಗೆ ಪುರಸ್ಕಾರ ಪ್ರದಾನವನ್ನ ಮಾಡಲಾಯಿತು. ಕುಮಟಾದ ಚಿತ್ರಗಿಯ ಮಹಾತ್ಮ ಗಾಂಧಿ ಪ್ರೌಢಶಾಲೆಯ ಖ್ಯಾತ ಯುವ ದೈಹಿಕ ಶಿಕ್ಷಣ ಶಿಕ್ಷಕರಾದ ಅಗ್ರಗೋಣದ ಗೋಪಾಲಕೃಷ್ಣ ನಾಯಕ್ರವರು ಪುರಸ್ಕಾರ ಪ್ರದಾನ ಸಮಾರಂಭವನ್ನ ಉದ್ಘಾಟಿಸಿ ಶುಭವನ್ನ ಕೋರಿದರು. ಶ್ರೀರಾಮ ಸ್ಟಡಿ ಸರ್ಕಲ್ನ ಅಧ್ಯಕ್ಷರಾದ ವಿಶ್ರಾಂತ ಕೃಷಿ ಅಧಿಕಾರಿ ಅರವಿಂದ್ ನಾಯಕ್ರವರು ಸಭಾಧ್ಯಕ್ಷತೆಯನ್ನ ವಹಿಸಿದ್ದರು. ಅಂಕೋಲಾದ ನವಕರ್ನಾಟಕ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಆಶಯ ನುಡಿಯನ್ನ ಆಡಿದರು. ಹಿರೇಗುತ್ತಿಯ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದ ನೇತ್ರಾವತಿ ನಾಯಕ್ ಹಾಗೂ ಗೋಖಲೆ ಜನ್ಮಶತಾಬ್ದಿ ಮಹಾವಿದ್ಯಾಲಯದ ವಿಶ್ರಾಂತ ಕನ್ನಡ ಪ್ರಾಧ್ಯಾಪಕರಾದ ಶ್ರೀಯುತ ನಾಗೇಶ್ ದೇವ್ ಅಂಕೋಲೇಕರ್ ಅವರು ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ಶ್ರೀರಾಮ್ ಸ್ಟಡಿ ಸರ್ಕಲ್ನ ನಿರ್ದೇಶಕರಾದ ಸೂರಜ್ ಅರವಿಂದ್ ಸ್ವಾಗತಿಸಿ ವಂದಿಸ್ ವಂದಿಸಿದರು. ಕನ್ನಡ ಚಂದ್ರಮದ ಅಧ್ಯಕ್ಷರಾದ ಜಗದೀಶ್ ನಾಯಕ್ ಹೊಸಕೇರಿಯವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಮಾರಂಭದಲ್ಲಿ ವಿಶ್ರಾಂತ ಉಪನಿರ್ದೇಶಕರಾದ ನಾಗರಾಜ್ ನಾಯಕ್ ಅಡಿಗೋಣ, ಜಗದೀಶ್ ಮಾಸ್ಟರ್ ಹಿರೇಗುತ್ತಿ, ಅನಿತಾ ಸೂರಜ್, ಶ್ರೀನಿವಾಸ್ ನಾಯಕ್ ನಾಡುಮಾಸ್ಕೇರಿ, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಗಿರೀಶ್ ನಾಯಕ್, ನಿವೃತ್ತ ಶಿಕ್ಷಕರಾದ ಜಿಆರ್ ನಾಯಕ್ ವಂದಿಗೆ, ಅವರ್ಸಾದ ಶ್ರೀ ಕಾತ್ಯಾಯನಿ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾದ ವಿನಾಯಕ್ ನಾಯಕ್ ಹಾಗೂ ಡಾಕ್ಟರ್ ಶಿವಾನಿ ಮೊದಲಾದವರು ಉಪಸ್ಥಿತರಿದ್ದರು.